ಇವತ್ತಿನ ತರಗತಿಯಲ್ಲಿ ನಾವು 7ನೇ ತರಗತಿಯ ಕನ್ನಡ ಭಾಷೆಯ ಪದ್ಯ ಭಾಗವಾಗಿರ್ತಕ್ಕಂಥ ಮೊದಲನೆಯ ಪದ್ಯವಾಗಿರ್ತಕ್ಕಂಥ ಗಿಡಮರ ಅಂತಕ್ಕಂಥ ಪದ್ಯವನ್ನ ಕುರಿತಾಗಿ ನಾವು ಇವತ್ತು ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಪ್ರಿಯ ವಿದ್ಯಾರ್ಥಿಗಳೇ, ನೀವೆಲ್ಲ ಸುತ್ತಮುತ್ತಲು ಅನೇಕ ವಸ್ತುಗಳನ್ನು ನೀವು ಗಮನಿಸಿರ್ತೀರಾ, ನೋಡಿರ್ತೀರಾ. ಸೊ ಹೀಗಾಗಿ ಆ ವಸ್ತುಗಳು ಯಾವ್ಯಾವ ಅಂತ ನಾವು ತಿಳಿದುಕೊಳ್ಳೋಣ. ಮರಗಳನ್ನು ನೋಡ್ತೀವಿ, ಗಿಡಗಳನ್ನು ನೋಡ್ತೀವಿ, ಸಸಿಗಳನ್ನು ನೋಡ್ತೀವಿ, ಅನೇಕ ಕಟ್ಟಡಗಳನ್ನು ನೋಡ್ತೀವಿ, ಗುಡ್ಡ ಬೆಟ್ಟ ಹಳ್ಳ ಕೊಳ್ಳ ಇವುಗಳೆಲ್ಲವನ್ನ ನೋಡ್ತೀವಿ. ನಾವು ಸಹ ಪ್ರಾಣಿಗಳನ್ನು ನೋಡ್ತೀವಿ, ಮನುಷ್ಯರನ್ನ ನಾವು ನೋಡ್ತೀವಿ. ಪ್ರಕೃತಿಯ ಅಂಗದೊಳಗೆ ನಾವು ಸಹ ಇರೋದ್ರಿಂದ ನಮಗೆ ಪ್ರಕೃತಿಯಲ್ಲಿ ಪ್ರಮುಖವಾಗಿರ್ತಕ್ಕಂಥ ಒಂದು ವಸ್ತು ಯಾವುದಪ್ಪ ಅಂದರೆ ಗಿಡ ಮರಗಳು, ಸಸ್ಯಗಳು. ಅವುಗಳಿಂದ ನಾವು ಇವತ್ತು ಬದುಕಿದ್ದೀವಿ. ಸೊ ಹೀಗಾಗಿ ಇವತ್ತಿನ ತರಗತಿಯಲ್ಲಿ ನಾವು ಅನೇಕ ಸಸ್ಯಗಳಲ್ಲಿ ನಾವು ಅನೇಕ ಜಾತಿಯ ಸಸ್ಯಗಳನ್ನು ನಾವು ನೋಡಿದ್ದೀವಿ, ಹೌದಾ? ಅವು ಎಂದಾದರೂ ತಮ್ಮ ಕಾರ್ಯವನ್ನು ನಿಲ್ಲಿಸಿದವ ಇಲ್ಲ. ನಾವು ಮನುಷ್ಯರು ಒಂದು ವೇಳೆ ನಾವು ತಮ್ಮ ಕಾರ್ಯವನ್ನು ನಿಲ್ಲಿಸಿದರೆ ಅವು ತಮ್ಮ ಕಾರ್ಯವನ್ನು ಎಂದಿಗೂ ಸಹ ನಿಲ್ಲಿಸಲಾರದೆ ಜೀವಂತ ಇರುವವರೆಗೂ ಸಹ ತಮ್ಮ ಕಾರ್ಯವನ್ನು ಮಾಡ್ತಾವೆ. ಸೊ ಹೀಗಾಗಿ ಇವತ್ತಿನ ತರಗತಿಯಲ್ಲಿ ನಾವು 7ನೇ ತರಗತಿಯ ಗಿಡಮರ ಅಂತಕ್ಕಂಥ ಪದ್ಯದ ಕುರಿತಾಗಿ ಇವತ್ತು ಕಲಿಯೋಣ. ಮೊದಲನೇದಾಗಿ ಈ ಗಿಡಮರ ಎಂಬ ಪದ್ಯವನ್ನು ಬರೆದಂಥ ಒಬ್ಬ ಕವಿಯ ಒಂದು ಪರಿಚಯವನ್ನು ನಾವು ಮಾಡೋಣ. ಮೊದಲನೇದಾಗಿ ಆ ಒಂದು ಕೃತಿಕಾರರ ಪರಿಚಯ ಯಾವುದಪ್ಪ ಅಂದರೆ ಡಾಕ್ಟರ್ ಸತ್ಯಾನಂದ ಪಾತ್ರೋಟ್ರವರು. ಇವರ ಒಂದು ಜನ್ಮಸ್ಥಳ ಬಾಗಲಕೋಟೆ, ಬಾಗಲಕೋಟೆ ಅಂತ ನಾವೇನು ಕರಿತೀವಿ, ಆ ಒಂದು ಊರಿನಲ್ಲಿ ಅವರ ಜನ್ಮ ತಾಳ್ತಾರ. ಅದೇ ರೀತಿಯಾಗಿ ಅದೇ ಊರಿನಲ್ಲಿ ಕನ್ನಡದಲ್ಲಿ MA PhD ಪದವಿಯನ್ನು ಪಡೆದು ಅದೇ ಊರಿನಲ್ಲಿ SD Patil ಪದವಿ ಪೂರ್ವ ಕಾಲೇಜಿನಲ್ಲಿ ಅಧ್ಯಾಪಕರಾಗಿ ಇವತ್ತಿನೂ ಸಹ ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಾರೆ. ಇವರು ಅನೇಕ ಕವನ ಸಂಕಲನಗಳನ್ನು ಬರೆದಿದ್ದಾರೆ, ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ಅವುಗಳಲ್ಲಿ ಕೆಲವೊಂದು ನಾನು ಇಲ್ಲಿ ಹೇಳ್ತಾ ಇದ್ದೇನೆ. ಮೊದಲನೇದು ಅವರು ರಚಿಸಿರ್ತಕ್ಕಂಥ ಕವನ ಸಂಕಲನಗಳು ಯಾವುದಂದ್ರೆ ಕರಿಯ ನೆಲದ ಕಲೆಗಳು, ಜಾಜಿ ಮಲ್ಲಿಗೆ, ಕಲ್ಲಿಗೂ ಗೊತ್ತಿರುವ ಕತೆ, ಕರಿಯ ಕಟ್ಟಿದ ಕವನ, ನದಿಗೊಂದು ಕನಸು ಮತ್ತು ಅವಳು, ಅವರು ರಚಿಸಿರುವ ಕವನ ಸಂಕಲನಗಳು. ಇನ್ನೊಮ್ಮೆ ನಾನು ಪುನಃ ಹೇಳ್ತೇನೆ ಕೇಳಿ ವಿದ್ಯಾರ್ಥಿಗಳೇ. ಕರಿನೆಲದ ಕಲೆಗಳು, ಜಾಜಿ ಮಲ್ಲಿಗೆ, ಕಲ್ಲಿಗೂ ಗೊತ್ತಿರುವ ಕತೆ, ಕರಿಯ ಕಟ್ಟಿದ ಕವನ, ನದಿಗೊಂದು ಕನಸು ಮತ್ತು ಅವಳು ಇವರು ರಚಿಸಿರುವ ಕವನ ಸಂಕಲನಗಳು. ಅದೇ ರೀತಿಯಾಗಿ ಅವರು ನಾಟಕಗಳನ್ನು ರಚಿಸಿದ್ದಾರೆ. ಆ ನಾಟಕಗಳು ಯಾವುದಪ್ಪ ಅಂದರೆ ನಮಗ ಯಾರು ಇಲ್ಲೋ ಯಪ್ಪ ಸಾಕ್ಷಿ, ನಮಗ ಯಾರು ಇಲ್ಲ ಯಪ್ಪ ಸಾಕ್ಷಿ. ನೆಕ್ಸ್ಟ್ ಮುಂದಿನ ಒಂದು ನಾಟಕ ಯಾವುದಪ್ಪ ಅಂದ್ರೆ ಮತ್ತೊಬ್ಬ ಏಕಲವ್ಯ. ಇವರು ನಾಟಕಗಳನ್ನು ಅಷ್ಟೇ ಅಲ್ಲದೆ ಪ್ರಬಂಧ ಸಹ ಅವರು ಬರೆದಿದ್ದಾರೆ. ಆ ಪ್ರಬಂಧದ ಹೆಸರು ಏನಪ್ಪಾ ಅಂದ್ರೆ ಒಂದಿಷ್ಟು ಕ್ಷಣಗಳು ಅಂತಕ್ಕಂಥ ಪ್ರಬಂಧವನ್ನು ಸಹ ಅವರು ಬರೆದಿದ್ದಾರೆ. ಅವರ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಧ್ವನಿ ಸುರುಳಿಯನ್ನು ಸಹ ಅವರು ರಚಿಸಿದ್ದಾರೆ. ಆ ಧ್ವನಿ ಸುರುಳಿ ಯಾವುದಪ್ಪ ಅಂದ್ರೆ ಎದೆಯ ಮಾತು. ಮತ್ತೆ ಇವರಿಗೆ ಅನೇಕ ಪ್ರಶಸ್ತಿಗಳು ಸಹ ಬಂದಿದ್ದಾವೆ. ಆ ಪ್ರಶಸ್ತಿಗಳಲ್ಲಿ ಯಾವುದಪ್ಪ ಅಂದ್ರೆ ರಾಜ್ಯೋತ್ಸವ ಪ್ರಶಸ್ತಿ ಸಹ ಇವರು ಪಡೆದಿದ್ದಾರೆ. ಪ್ರಸ್ತುತವಾಗಿರ್ತಕ್ಕಂಥ ಗಿಡ ಮರ ಅಂತಕ್ಕಂಥ ಪದ್ಯವನ್ನ ಅವರೇ ರಚಿಸಿರುವ ಕರಿಯ ಕಟ್ಟಿದ ಕವನ ಎಂಬ ಕವನ ಸಂಕಲನದಿಂದ ಈ ಪದ್ಯವನ್ನ ಆಯ್ಕೆ ಮಾಡಿಕೊಂಡಿದ್ದೇವೆ. ಇದಿಷ್ಟು ಕವಿಯ ಕುರಿತಾಗಿ ಕಿರು ಪರಿಚಯವನ್ನ ಮಾಡಿಕೊಟ್ಟಿದ್ದೇನೆ ಪ್ರಿಯ ವಿದ್ಯಾರ್ಥಿಗಳೇ. ಗಮನಿಸಿ, ಅವರು ಯಾವ ಊರಲ್ಲಿ ಹುಟ್ಟಿದರು, ಅವರ ವಿದ್ಯಾರ್ಹತೆ ಏನು, ಅವರು ರಚಿಸಿರುವ ಕವನ ಸಂಕಲನಗಳು ಯಾವ್ಯಾವು, ಅವರು ರಚಿಸಿರುವ ನಾಟಕಗಳು ಯಾವ್ಯಾವು, ಅವರು ರಚಿಸಿದ ಪ್ರಬಂಧಗಳು ಯಾವ್ಯಾವು, ಅವರು ರಚಿಸಿರುವ ಅಥವಾ ಧ್ವನಿ ಸುರುಳಿ ಯಾವುದು ಅಂತಕ್ಕಂಥದ್ದು, ಅವರಿಗೆ ಬಂದಂಥ ಪ್ರಶಸ್ತಿಗಳು ಯಾವುವು ಅನ್ನೋದನ್ನು ಸಂಕ್ಷಿಪ್ತವಾಗಿ ನೀವು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಮುಂದೆ ಪರೀಕ್ಷೆಯಲ್ಲಿ ಸಹ ಅದು ಬರಬಹುದು ಪ್ರಶ್ನೆಗಳು ವಿದ್ಯಾರ್ಥಿಗಳೇ. ನೆಕ್ಸ್ಟು ಈ ಒಂದು ಗಿಡಮರ ಪದ್ಯದ ಬರ್ತಕ್ಕಂಥ ಪದಗಳ ಅರ್ಥವನ್ನ ನೋಡೋಣ ಪ್ರಿಯ ವಿದ್ಯಾರ್ಥಿಗಳೇ. ಮೊದಲನೇದಾಗಿ ಬೊಡ್ಡೆ. ಬೊಡ್ಡೆ ಅಂದ್ರೆ ಮರದ ಕಾಂಡದ ಭಾಗ. ನೀವು ಮರಗಳನ್ನು ನೋಡಿರ್ತೀರಿ, ಭೂಮಿಯಿಂದ ಮೇಲ್ಪಟ್ಟು, ಭೂಮಿಯ ಒಳಗಡೆ ಭೂಮಿಯಿಂದ ಮೇಲ್ಪಟ್ಟು ಸ್ವಲ್ಪ ಹಂತದವರೆಗೆ ಬರ್ತಕ್ಕಂಥ ಭಾಗವನ್ನು ನಾವು ಗ್ರಾಂಥಿಕವಾಗಿ ಹೇಳ್ಬೇಕಾದ್ರೆ ಬೊಡ್ಡೆ ಅಂತೇವೆ. ಮತ್ತು ಆಡು ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಬಡ್ಡಿ ಅಂತ ಏನ್ ಕರಿತೀವಿ, ಆ ಭಾಗವನ್ನ ಬೊಡ್ಡೆ ಅಂತ ಕರಿತೀವಿ. ಇನ್ನ ಅನುದಿನ ಅಂದರೆ ಪ್ರತಿದಿನ, ಪ್ರತಿನಿತ್ಯ, ದಿನಾಲು ಅಂತ ಅದರ ಅರ್ಥ. ಇನ್ನು ಕರಿದು ಅಂದರೆ ಕಪ್ಪಾದ ಬಣ್ಣ, ಕಪ್ಪು. ತರತರ ಅಂದ್ರೆ ವಿಧ ವಿಧವಾದಂತಹ. ಕಡಲುಕ್ಕು ಅಂದ್ರೆ ಸಮುದ್ರ ಉಕ್ಕಿದಂತೆ. ಮನ ಅಂದರೆ ಮನಸ್ಸು. ಹಾಳು ಕೊಂಪೆ ಎಂದರೆ ನಾಶ ಹೊಂದಿದ ಊರು. ಸೊ ಹೀಗಾಗಿ ಇದಿಷ್ಟು ಪದಗಳ ಅರ್ಥವನ್ನ ನೋಡಿದ್ರಿ ಪ್ರಿಯ ವಿದ್ಯಾರ್ಥಿ. ನಾವು ಈಗಾಗಲೇ ಏನ್ ತಿಳ್ಕೊಂಡ್ವಿ? ಪದಗಳ ಅರ್ಥವನ್ನ ತಿಳಿದುಕೊಂಡೆವು. ಈಗ ಮುಂದೆ ಗಿಡಮರ ಪದ್ಯದ ಒಂದು ಮಾದರಿ ವಾಚನವನ್ನ ನಾನು ಮಾಡ್ತೀನಿ. ಅದೇ ರೀತಿಯಾಗಿ ನೀವು ಪ್ರಯತ್ನವನ್ನ ಮಾಡಿ ವಿದ್ಯಾರ್ಥಿಗಳೇ. ಮೊದಲನೇದಾಗಿ ಗಿಡಮರ ಪುಸ್ತಕದ, ಕನ್ನಡ ಪುಸ್ತಕದಲ್ಲಿ ಗಿಡಮರ ಪದ್ಯದ ಒಂದು ಹಾಳೆಯನ್ನ ತೆಗೆಯಿರಿ. ಪುಟ ಸಂಖ್ಯೆ 89. ನೋಡಿ. ಬೊಡ್ಡೆ ಕರಿದು ಎಲೆ ಹಸಿರು ಹೂವು ನಾನಾ ತರ ತರ, ಎಂಥ ಸೊಗಸು ಏನು ಕಂಪು ಬೆಳೆದು ನಿಂತ ಗಿಡಮರ.
ಯಾರೇ ಬಂದು ಏನೇ ಮಾಡಲಿ ಎಲ್ಲದಕ್ಕೂ ದಿವ್ಯ ಮೌನ, ರೆಂಬೆ ಕೊಂಬೆ ಚಿಗುರುವಲ್ಲಿ ಕಡಲುಕ್ಕುವ ಚೇತನ. ಬೊಡ್ಡೆ ಕರಿದು ಎಲೆ ಹಸಿರು ಹೂವು ನಾನಾ ತರತರ, ಎಂಥ ಸೊಗಸು ಏನು ಕಂಪು ಬೆಳೆದು ನಿಂತ ಗಿಡಮರ. ಮನುಷ್ಯನಲ್ಲಿ ಮಾತು ಉಂಟು ಮಾತಿನಂತೆ ಇಲ್ಲ ಮನ, ಲಿಂಗ ವರ್ಣ ಜಾತಿ ಧರ್ಮ ಹಾಳು ಕೊಂಪೆ ಇವನ ಮನ, ಹಾಳು ಕೊಂಪೆ ಇವನ ಮನ. ಬೊಡ್ಡೆ ಕರಿದು ಎಲೆ ಹಸಿರು ಹೂವು ನಾನಾ ತರತರ, ಎಂಥ ಸೊಗಸು ಏನು ಕಂಪು ಬೆಳೆದು ನಿಂತ ಗಿಡಮರ. ಜಾತಿ ಗೀತಿ ಲಿಂಗ ಧರ್ಮ ಮೀರಿ ಬೆಳೆದ ಗಿಡಮರ, ಅವನು ಇವಳು ಅದು ಇದು ಎಣಿಸುತ್ತಿಲ್ಲ ಒಂದು ದಿನ, ಎಣಿಸುತ್ತಿಲ್ಲ ಒಂದು ದಿನ. ಬೊಡ್ಡೆ ಕರಿದು ಎಲೆ ಹಸಿರು ಹೂವು ನಾನಾ ತರತರ, ಎಂಥ ಸೊಗಸು ಏನು ಕಂಪು ಬೆಳೆದು ನಿಂತ ಗಿಡಮರ. ಬೊಡ್ಡೆ ಕರಿದು ಎಲೆ ಹಸಿರು ಹೂವು ನಾನಾ ತರತರ, ಬಿಸಿಲು ಮಳೆ ಚಳಿಯ ತಡೆದು ಅರಳುತ್ತಿಹವು ಅನುದಿನ, ಅರಳುತ್ತಿಹವು ಅನುದಿನ. ಇದಿಷ್ಟು ವಿದ್ಯಾರ್ಥಿಗಳೇ, ಇದಿಷ್ಟು ಗಿಡಮರ ಪದ್ಯದ ಒಂದು ವಾಚನ. ಈ ಒಂದು ಪದ್ಯವನ್ನ ರಾಗಬದ್ಧವಾಗಿ ಸಂಗೀತ ವಾದ್ಯಗಳೊಂದಿಗೆ ಕೇಳಿದಾಗ ಎಷ್ಟು ಮುದವಾಗಿರುತ್ತೆ ಅನ್ನೋದನ್ನ ಈಗ ನಾವು ನೋಡೋಣ ಪ್ರಿಯ ವಿದ್ಯಾರ್ಥಿಗಳೇ.
ಲಾ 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 ಲಾ. ಬೊಡ್ಡೆ ಕರಿದು ಎಲೆ ಹಸಿರು ಹೂವು ನಾನ ಥರ ಥರ, ಎಂಥ ಸೊಗಸು ಏನು ಕಂಪು ಬೆಳೆದು ನಿಂತ ಗಿಡ ಮರ.
ಬೊಡ್ಡೆ ಕರಿದು ಎಲೆ ಹಸಿರು ಹೂವು ನಾನ ಥರ ಥರ, ಎಂಥ ಸೊಗಸು ಏನು ಕಂಪು ಬೆಳೆದು ನಿಂತ ಗಿಡ ಮರ, ಎಂಥ ಸೊಗಸು ಏನು ಕಂಪು ಬೆಳೆದು ನಿಂತ ಗಿಡ ಮರ. ಲಾ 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 ಲಾ.
ಯಾರೇ ಬಂದು ಏನೇ ಮಾಡಲೆಲ್ಲದಕ್ಕೂ ದಿವ್ಯ ಮೌನ, ರೆಂಬೆ ಕೊಂಬೆ ಚಿಗುರುವಲ್ಲಿ ಕಡಲುಕ್ಕುವ ಚೇತನ. ಯಾರೇ ಬಂದು ಏನೇ ಮಾಡಲೆಲ್ಲದಕ್ಕೂ ದಿವ್ಯ ಮೌನ, ರೆಂಬೆ ಕೊಂಬೆ ಚಿಗುರುವಲ್ಲಿ ಕಡಲುಕ್ಕುವ ಚೇತನ.
ಕಡಲುಕ್ಕುವ ಚೇತನ. ಬೊಡ್ಡೆ ಕರಿದು ಎಲೆ ಹಸಿರು ಹೂವು ನಾನ ಥರ ಥರ, ಎಂಥ ಸೊಗಸು ಏನು ಕಂಪು ಬೆಳೆದು ನಿಂತ ಗಿಡ ಮರ, ಎಂಥ ಸೊಗಸು ಏನು ಕಂಪು ಬೆಳೆದು ನಿಂತ ಗಿಡ ಮರ. ಲಾ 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 ಲಾ.
ಮನುಷ್ಯನಲ್ಲಿ ಮಾತು ಉಂಟು, ಮಾತಿನಂತೆ ಇಲ್ಲ ಮನ. ಲಿಂಗವರ್ಣ ಜಾತಿ ಧರ್ಮ ಹಾಳು ಕೊಂಪೆ ಇವನ ಮನ. ಮನುಷ್ಯನಲ್ಲಿ ಮಾತು ಉಂಟು, ಮಾತಿನಂತೆ ಇಲ್ಲ ಮನ. ಲಿಂಗವರ್ಣ ಜಾತಿ ಧರ್ಮ ಹಾಳು ಕೊಂಪೆ ಇವನ ಮನ.
ಹಾಳು ಕೊಂಪೆ ಇವನ ಮನ. ಗೊಡ್ಡೆ ಕರಿದು ಎಲೆ ಹಸಿರು ಹೂವು ನಾನ ತರ ತರ, ಎಂಥ ಸೊಗಸು ಏನು ಕಂಪು ಬೆಳೆದು ನಿಂತ ಗಿಡ ಮರ, ಎಂಥ ಸೊಗಸು ಏನು ಕಂಪು ಬೆಳೆದು ನಿಂತ ಗಿಡ ಮರ. ಲಾ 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 ಲಾ. ಜಾತಿ ಗೀತಿ ಲಿಂಗ ಧರ್ಮ ಮೀರಿ ಬೆಳೆದ ಗಿಡ ಮರ, ಅವನು ಇವಳು ಅದು ಇದು ಎಣಿಸುತ್ತಿಲ್ಲ ಒಂದು ದಿನ. ಜಾತಿ ಗೀತಿ ಲಿಂಗ ಧರ್ಮ ಮೀರಿ ಬೆಳೆದ ಗಿಡ ಮರ, ಅವನು ಇವಳು ಅದು ಇದು ಎಣಿಸುತ್ತಿಲ್ಲ ಒಂದು ದಿನ, ಎಣಿಸುತ್ತಿಲ್ಲ ಒಂದು ದಿನ. ಗೊಡ್ಡೆ ಕರಿದು ಎಲೆ ಹಸಿರು ಹೂವು ನಾನ ತರ ತರ, ಎಂಥ ಸೊಗಸು ಏನು ಕಂಪು ಬೆಳೆದು ನಿಂತ ಗಿಡ ಮರ, ಎಂಥ ಸೊಗಸು ಏನು ಕಂಪು ಬೆಳೆದು ನಿಂತ ಗಿಡ ಮರ. ಲಾ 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 ಲಾ.
ಬೊಡ್ಡೆ ಕರಿದು ಎಲೆ ಹಸಿರು ಹೂವು ನಾನ ತರ ತರ, ಬಿಸಿಲು ಮಳೆ ಚಳಿಯ ತಡೆದು ಅರಳುತಿಹವು ಅನುದಿನ. ಲಲಲಾ ಲಲಲಾ ಲಾ ಲಾ ಲಾ. ಬೊಡ್ಡೆ ಕರಿದು ಎಲೆ ಹಸಿರು ಹೂವು ನಾನ ತರ ತರ, ಬಿಸಿಲು ಮಳೆ ಚಳಿಯ ತಡೆದು ಅರಳುತಿಹವು ಅನುದಿನ, ಅರಳುತಿಹವು ಅನುದಿನ. ಬೊಡ್ಡೆ ಕರಿದು ಎಲೆ ಹಸಿರು ಹೂವು ನಾನ ತರ ತರ, ಎಂಥ ಸೊಗಸು ಏನು ಕಂಪು ಬೆಳೆದು ನಿಂತ ಗಿಡ ಮರ, ಎಂಥ ಸೊಗಸು ಏನು ಕಂಪು ಬೆಳೆದು ನಿಂತ ಗಿಡ ಮರ. ಲಾ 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 ಲಾ.
ಆತ್ಮೀಯ ವಿದ್ಯಾರ್ಥಿಗಳೇ, ಈಗಾಗಲೇ ನಾವು ಈ ಒಂದು ಗಿಡಮರ ಪದ್ಯದಲ್ಲಿ ಕವಿಗಳ ಕುರಿತಾಗಿ ತಿಳ್ಕೊಂಡ್ವಿ, ಪದ್ಯವನ್ನು ಮಾದರಿ ವಾಚನವನ್ನು ಮಾಡಿದ್ವಿ, ಮತ್ತೆ ಪದ್ಯದ ರಾಗಬದ್ಧವಾಗಿ ಸಂಗೀತದೊಂದಿಗೆ ರಾಗಬದ್ಧವಾಗಿ ಸಹ ಒಂದು ಪದ್ಯವನ್ನು ಕೇಳಿದ್ವಿ. ಈಗ ಮುಂದಿನ ಭಾಗ ಈ ಒಂದು ಗಿಡ ಮರ ಪದ್ಯದ ಸಾರಾಂಶ. ಸೊ ಸರ್, ಏನ್ರಿ ಗಿಡ ಮತ್ತು ಮರ ಎರಡು ಪದಗಳಿದಾವೆ ಅಂತ ನೀವು ಕೇಳ್ಬೋದು. ಸೊ ಕೇಳಿ ನೀವು. ಈಗ ಸಸಿ ಒಂದು ಬೀಜ ಸಣ್ಣದಿದ್ದಾಗ ಸಸಿ ಆಗುತ್ತೆ. ಇದು ಸಸಿ ಅಂತ ಇಟ್ಕೊಳ್ಳಿ. ಸಣ್ಣದಿದ್ದಾಗ ಅದಕ್ಕೆ ಏನಂತ ಕರಿತೇವೆ? ಅದಕ್ಕೆ ಸಸಿ ಅಂತ ಕರಿತೀವಿ. ಸ್ವಲ್ಪ ದೊಡ್ಡದಾಯ್ತು, ಇಷ್ಟು ಬಂತಂದ್ರೆ ಅದಕ್ಕೆ ಏನಂತ ಕರಿತೇವೆ ನಾವು? ಗಿಡ ಅಂತ ಕರಿತೀವಿ. ಸೊ ಇದಕ್ಕಿಂತ ದೊಡ್ಡದಾಯ್ತಪ್ಪ. ಈ ಮರವನ್ನು ನೀವೆಲ್ಲ ಗಮನಿಸಬೇಕು. ಈ ಮರವನ್ನು ಗಮನಿಸಿದಾಗ ಇದಕ್ಕೆ ನಾವು ಗಿಡ ಅಂತ ಕರಿತೀವಿ. ಇದಕ್ಕಿಂತ ದೊಡ್ಡದಾಗ್ತದ ಅಂದಾಗ ಆ ಮರವನ್ನು ಗಮನಿಸಿ ಏನಾಗುತ್ತೆ? ಅದು ಹೆಮ್ಮರ ಅಂತ ನಾವು ಕರಿತೀವಿ. ಈ ಒಂದು ಗಿಡ ಮರ ಪದ್ಯದಲ್ಲಿ ನಾವು ಏನಂತ ತಿಳ್ಕೊಂಡಿದ್ದೀವಿ? ಅನೇಕ ಗಿಡಗಳನ್ನ ನೋಡ್ತೀವಿ. ಗಿಡ ಮತ್ತು ಮನುಷ್ಯರಿಗಿರ್ತಕ್ಕಂಥ ಸಂಬಂಧಗಳನ್ನ ತಿಳ್ಕೊಳ್ತೀವಿ, ಇಲ್ಲಿ ಎಷ್ಟೊಂದು ಚಂದವಾಗಿರ್ತಕ್ಕಂಥ ಗಿಡಗಳಿದಾವೆ ನೋಡಿ, ಹೌದಾ? ಇವುಗಳ ಮಧ್ಯೆ ನಾವು ಇದ್ದಾಗ ನಮ್ಗೆ ಎಷ್ಟೊಂದು ಸಂತೋಷವಾಗಿರುತ್ತೆ. ಸೊ ಹೀಗಾಗಿ ಈ ಒಂದು ಗಿಡ ಮರ ಪದ್ಯದಲ್ಲಿ ಬೊಡ್ಡೆ ಕರಿದು ಇಲ್ಲಿ ಗಮನಿಸಿರ್ಬೋದು ವಿದ್ಯಾರ್ಥಿಗಳೇ. ಇಲ್ಲಿ ಈ ಒಂದು ಮರದ ಬೊಡ್ಡೆ ಯಾವ ಬಣ್ಣದ್ದಾಗಿದೆ? ಈ ಒಂದು ಮರದ ಬೊಡ್ಡೆ ಯಾವ ಬಣ್ಣದ್ದಾಗಿದೆ? ಇದಕ್ಕೇನಂತ ಕರೆದ್ವಿ? ಪದಗಳ ಅರ್ಥ ಒಂದು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಏನಂದ್ವಿ? ಬೊಡ್ಡೆ ಅಂದ್ರೆ ಏನಪ್ಪ? ಈ ಒಂದು ನೆಲದಿಂದ ಸ್ವಲ್ಪ ಹಂತದವರೆಗೆ ಇದಕ್ಕೇನಂತ ಕರಿತೀವಿ? ಬೊಡ್ಡೆ. ಅಂದ್ರೆ ನಾವು ಜಾನಪದವಾಗಿ ಮತ್ತು ಆಡುಭಾಷಿಕವಾಗಿ ಬಡ್ಡಿ ಅಂತ ಏನ್ ಕರಿತೀವಲ್ಲ, ಇದಕ್ಕೇನಂತ ಕರಿತೀವಿ? ಬೊಡ್ಡೆ. ಇದರ ಒಂದು ಬಣ್ಣ ಕರಿದಿರುತ್ತೆ, ಕೆಲವೊಂದು ಗಿಡದ ಕರಿದಿರುತ್ತೆ, ಕೆಲವೊಂದು ಗಿಡದ್ದು ಬಿಳಿದಿರುತ್ತೆ. ಆ ಒಂದು ಗಿಡಕ್ಕೆ ಸಂಬಂಧಪಟ್ಟಂತೆ ಬಣ್ಣಗಳು ಬದಲಾವಣೆ ಆಗ್ತವೆ. ನಾವಿದು ಕರಿದಿ ಅಂತ, ಕರಿ ಬಣ್ಣ ಅಂತ ನಾವೀಗ ಹೇಳ್ಬೋದು. ಇದು ಹೇಗಿದೆ ಅಂದ್ರೆ ಬೊಡ್ಡೆ ಕರಿದು ಎಲೆ ಹಸಿರು. ನೀವೆಲ್ಲ ನೋಡ್ಬೋದು ವಿದ್ಯಾರ್ಥಿಗಳೇ. ಮೇಲೆ ನೋಡಿ, ಆ ಎಲೆ ಯಾವ ಬಣ್ಣದ್ದಾಗಿದೆ? ಹಸಿರು ಬಣ್ಣದ್ದಾಗಿದೆ. ಹಸಿರು ಬಣ್ಣ ಸಮೃದ್ಧಿಯ ಸಂಕೇತ ಅಂತ ಕರಿತೇವೆ. ಇವುಗಳ ಎಲೆಯನ್ನು ನೀವು ಗಮನಿಸಿ ವಿದ್ಯಾರ್ಥಿಗಳೇ, ಈ ಒಂದು ಎಲೆ ಯಾವ ಬಣ್ಣದ್ದಾಗಿದೆ? ಹಸಿರು ಬಣ್ಣದ್ದಾಗಿದೆ, ಹೌದಲ್ಲ? ಅದೇ ಅಷ್ಟೇ ಅಲ್ಲದೆ ಇದು ಹಲವಾರು ವಿಧದ ಹೂಗಳನ್ನು ಬಿಡುತ್ತೆ. ಬೊಡ್ಡೆ ಕರೆದು ಎಲೆ ಹಸಿರು ಹೂವು ನಾನಾ ತರ ತರ. ಇಲ್ಲಿ ಗಮನಿಸಬೇಕು ವಿದ್ಯಾರ್ಥಿಗಳೇ, ಇಲ್ಲಿ ಗಮನಿಸಿ, ಇಲ್ಲಿ ನೋಡಿ, ಇಲ್ಲಿ ಹಲವಾರು ರೀತಿಯ ಬಣ್ಣದ ಒಂದು ಹೂಗಳನ್ನು ಇದಾವೆ. ಇವು ಸಸ್ಯಗಳು. ಇದೇ ರೀತಿಯಾಗಿ ದೊಡ್ಡ ದೊಡ್ಡ ಮರಗಳಲ್ಲಿ ಹಲವಾರು ರೀತಿಯ ಬಣ್ಣ ಬಣ್ಣದ ತರ ತರದ ವಿಧ ವಿಧವಾಗಿರ್ತಕ್ಕಂಥ ನಾವು ಹೂಗಳನ್ನು ಕಾಣಬಹುದು. ಬೊಡ್ಡೆ ಕರೆದು ಎಲೆ ಹೆಸರು ಹೂವು ನಾನಾ ತರ ತರ, ಎಂಥ ಸೊಗಸು ಏನು ಕಂಪು ಬೆಳೆದು ನಿಂತ ಗಿಡ ಮರ. ಈಗ ನೋಡಿ ಎಂಥ ಚಂದ ಐತಿ. ಸೊಗಸು ಅಂದ್ರೆ ಇಲ್ಲಿ ಚಂದ ಅಂತ ನಾವು ಅನ್ವಯ ಮಾಡ್ಕೋಬಹುದು ವಿದ್ಯಾರ್ಥಿಗಳೇ. ಇಲ್ಲಿ ನೋಡಿ, ಇಲ್ಲಿ ನಿಂತ್ಕೊಂಡಾಗ ಎಷ್ಟು ಸಂತೋಷ ಆಗ್ತೈತಿ, ಏನು ಕಂಪು ಸುವಾಸನೆಯನ್ನ ಬೀರ್ತೈತಿ. ಅದೇ ರೀತಿಯಾಗಿ ಅತ್ಯಂತ ಮನಮೋಹಕವಾಗಿರ್ತಕ್ಕಂಥ ಪರಿಸರವನ್ನು ಇಲ್ಲಿ ನಾವು ನೋಡಬಹುದು. ಇಲ್ಲಿ ಅನೇಕ ವಿಧವಾಗಿರ್ತಕ್ಕಂಥ ಗಿಡಗಳು ಇದಾವೆ ವಿದ್ಯಾರ್ಥಿಗಳೇ. ಸೊ ಹಿಂಗಾಗಿ ಇಲ್ಲಿ ನಾವು ಹೋಗ್ತೇವೆ, ನಾ ಗಿಡವನ್ನ ಮುಟ್ಟಿದೆ, ಇದು ನಮ್ಗೆ ಏನಾದರೂ ಮಾಡ್ತಾ? ಏನು ಮಾಡಲಿಲ್ಲ. ಯಾರೇ ಬಂದು ಏನೇ ಮಾಡಲಿ ಎಲ್ಲದಕ್ಕೂ ದಿವ್ಯ ಮೌನ. ರಂಬೆ ಕೊಂಬೆ ಚಿಗುರುವಲ್ಲಿ ಕಡಲುಕ್ಕುವ ಚೇತನ. ನೋಡಿ, ನಾವು ಯಾರ ಬರಲಿ, ಬಡಿಲಿ, ಹಿಡಿಲಿ, ಹರಿಲಿ, ಮುರಿಲಿ, ಕಡಿಲಿ, ಅದು ಯಾವ ರೀತಿಯಾಗಿರುತ್ತೆ ಅಂದರೆ ದೇವ್ರಿದ್ದಂಗೆ ಇರುತ್ತೆ. ದೇವ್ರಂದ್ರೆ ಸುಮ್ಮನೆ ಇರ್ತಾನಲ್ಲ, ಅದೇ ರೀತಿಯಾಗಿ ಪ್ರಿಯ ವಿದ್ಯಾರ್ಥಿಗಳೇ, ಯಾರೇ ಬಂದು ಏನೇ ಮಾಡಲಿ ಎಲ್ಲದಕ್ಕೂ ದಿವ್ಯ ಮೌನವನ್ನು ತಾಳ್ತದೆ. ಈ ರೆಂಬೆ ಕೊಂಬೆಗಳನ್ನು ನೋಡಿ, ಇಲ್ಲಿ ನೋಡಿ, ಇದು ಚಿಗುರು ಅಂತ ಕರಿತೀವಿ ನಾವು ಪ್ರಿಯ ವಿದ್ಯಾರ್ಥಿಗಳು. ಇದಕ್ಕೇನಂತ ಕರಿತೀವಿ? ಚಿಗುರು ಅಂತ ಕರಿತೀವಿ. ಇವು ಈ ಗಿಡಕ್ಕೆ ನಾವು ಏನೇ ಮಾಡಲಿ, ಎಲೆಯನ್ನು ಹರಿಲಿ, ಬಡ್ಡಿ ಕಡಿಲಿ, ಕೊಡ್ಲಿ ತಗೊಂಡು ಕಡಿಲಿ, ಕರಗಸ ತಗೊಂಡು ಕಡಿಲಿ, ಏನೇ ಮಾಡಲಿ, ಇದು ದಿವ್ಯವಾಗಿರ್ತಕ್ಕಂಥ ಮೌನವನ್ನು ವಹಿಸುತ್ತೆ. ಇವಕ್ಕೆ ರೆಂಬೆ ಅಂತ ಕರಿತೀವಿ. ಈ ರೆಂಬೆ ಕೊಂಬೆ ಚಿಗುರು, ಇದಕ್ಕೆ ಈ ಒಂದು ಭಾಗಕ್ಕೆ ನಾವು ಚಿಗುರು ಅಂತ ಕರಿತೀವಿ. ಈ ಒಂದು ಭಾಗಕ್ಕೆ ಚಿಗುರು ಅಂತ ಕರಿತೀವಿ. ಈ ಚಿಗುರು ಹೇಗಿದೆ ಅಂದ್ರೆ ಕಡಲುಕ್ಕುವ ಚೇತನ. ಚಿಗುರು ಹೇಗಿದೆ ಅಂದ್ರೆ ಕಡಲು ಉಕ್ಕಬೇಕಲ್ಲ, ಉಕ್ಕದಾಗ ಹೇಗಿರುತ್ತೆ ಕಡಲು ಅಂದ್ರೆ ಸಮುದ್ರದ ಅಲೆಗಳು ಉಕ್ಕಿ ಹರಿದಾಗ ಯಾವ ರೀತಿಯಾದಂಥ ಸಂತೋಷ ಸಂತಸ ಇರುತ್ತೆ, ಆ ರೀತಿಯಾದ ಹುಮ್ಮಸ್ಸು ಉತ್ಸಾಹ ಈ ಒಂದು ಚಿಗುರಿನಲ್ಲಿ ಕಾಣಬಹುದು ಪ್ರಿಯ ವಿದ್ಯಾರ್ಥಿಗಳೇ, ಹೌದಲ್ವಾ? ಈ ಕೇಳಿ, ರೆಂಬೆ ಕೊಂಬೆ ಚಿಗುರುವಲ್ಲಿ ಕಡಲುಕ್ಕುವ ಚೇತನ. ನೋಡಿ, ಮನುಷ್ಯನಲ್ಲಿ ಮಾತು ಉಂಟು. ನಾವು ಸಾಕಷ್ಟು ಮಾತುಗಳನ್ನು ನಾವು ಆಡಬಹುದು ಪ್ರಿಯ ವಿದ್ಯಾರ್ಥಿಗಳೇ, ಸಾಕಷ್ಟು ಮಾತುಗಳನ್ನು ಆಡಬಹುದು. ಮನುಷ್ಯನಲ್ಲಿ ಮಾತು ಉಂಟು, ಮಾತಿನಂತೆ ಇಲ್ಲ ಮನ.
ನಾವು ಮಾತಾಡ್ತೇವೆ, ಸಮಯಕ್ಕೆ ಸಂದರ್ಭಕ್ಕೆ ಆ ಮಾತಿಗೆ ನಾವು ಬದ್ಧರಾಗಿರುವುದಿಲ್ಲ. ನಾವು ಏನ್ ಮಾಡ್ತೀವಿ, ಒಂದೊಂದು ಸಮಯದಲ್ಲಿ ಕೊಟ್ಟ ಮಾತಿಗೆ ಏನಾಗ್ತದೆ, ನಾವು ಆ ಮಾತನ್ನ ತಪ್ಪಿ ಬಿಡ್ಬೋದು. ಕೊಟ್ಟ ಮಾತಿಗೆ ಆ ಮಾತನ್ನ ನಾವು ತಪ್ಪಿ ಬಿಡ್ತೇವೆ. ನಮ್ಮಲ್ಲಿ ಜಾತಿ ಅದ, ಜಾತಿ, ಗೀತಿ, ಲಿಂಗ, ಧರ್ಮ, ಲಿಂಗ, ವರ್ಣ, ಜಾತಿ, ಧರ್ಮ ಅನೇಕ ವಿಧವಾದಂಥ ತಾರತಮ್ಯವನ್ನು ನಾವು ಮಾಡ್ತೀವಿ ವಿದ್ಯಾರ್ಥಿಗಳೇ. ಆದರೆ ಆ ಮರಗಳು ಏನಿದಾವಲ್ಲ, ಏನೇನು ಮಾಡಂಗಿಲ್ಲ. ನೋಡಿ, ಆ ಮರ ನಾನು ಬಂದರೂ ಸುಮ್ಮನೆ ಇರುತ್ತೆ, ಇನ್ನೊಬ್ರು ಯಾರೋ ಬಂದರೂ ಸುಮ್ಮನೆ ಇರುತ್ತೆ. ಅದು ಯಾವುದೇ ರೀತಿಯ ತಾರತಮ್ಯವನ್ನು ಮಾಡದ ಹಾಗೆ ಅದು ಸುಮ್ಮನೆ ಎಲ್ಲರಿಗೂ ಒಂದೇ ರೀತಿಯಾಗಿ ಅದು ನೋಡ್ಕೊಳ್ತದೆ. ನೋಡಿ, ನಾವು ಬಂದನೆ ಇದರಲ್ಲಿ ಯಾವುದೋ ಒಂದು ಹೂವಿದೆ ಅಂತ ತಿಳ್ಕೊಳ್ಳಿ, ಆ ಹೂವನ್ನು ಹರಿದ್ರೆ ನನಗಷ್ಟೇ ಅದು ಬರೋಂಗಿಲ್ಲ ಹೂವು. ಯಾವುದೇ ಜಾತಿಯ ಧರ್ಮದ ವ್ಯಕ್ತಿ ಬಂದರೂ ಸಹ ಎಲ್ಲರಿಗೂ ಸಮಾನವಾಗಿರ್ತಕ್ಕಂಥ ಅವಕಾಶವನ್ನ, ಸಮಾನ ದೃಷ್ಟಿಯಿಂದ ಭೇದ ಭಾವವನ್ನ ಮಾಡಲಾರದೆ ಅದು ನೋಡ್ತದೆ. ಪ್ರಿಯ ವಿದ್ಯಾರ್ಥಿಗಳೇ, ನಾವು ಮನುಷ್ಯರು ಏನು ಮಾಡ್ತೇವೆ, ನಾವು ಮೋಸ ಮಾಡ್ತೇವೆ, ಅಪನಂಬಿಕೆಗೆ ನಾವು ಅವಕಾಶವನ್ನ ಮಾಡಿಕೊಡ್ತೇವೆ. ಸೊ ಹಿಂಗಾಗಿ ವಿದ್ಯಾರ್ಥಿಗಳೇ, ನಾವು ಗಿಡಕ್ಕೆ ಮತ್ತು ಮನುಷ್ಯರಿಗೆ ಹೋಲಿಸಿ ನೋಡಿದಾಗ ಗಿಡ ಏನಿರುತ್ತೆ ಅಂದ್ರೆ ಅದು ಯಾರಿಗೂ ಸಹ ಮೋಸವನ್ನ ಮಾಡೋದಿಲ್ಲ, ಯಾರಿಗೂ ಸಹ ಭೇದ ಭಾವವನ್ನ ಮಾಡೋದಿಲ್ಲ. ಹೀಗಾಗಿ ನಾವು ಏನ್ ಮಾಡ್ತೇವೆ ಅಂದ್ರೆ ಮನುಷ್ಯರಿಗೂ ಮತ್ತು ಗಿಡಕ್ಕೆ ಹೋಲಿಕೆ ಮಾಡಿ ನೋಡಿದಾಗ, ಮನುಷ್ಯರಿಗೂ ಮತ್ತು ಗಿಡಕ್ಕೆ ಹೋಲಿಕೆ ಮಾಡಿ ನೋಡಿದಾಗ ಮನುಷ್ಯ ಸ್ವಾರ್ಥಿ ಅಂತ ಹೇಳ್ಬೋದು. ನಾವು ನಮ್ಮ ಸ್ವಾರ್ಥಕ್ಕೆ ಗಿಡ ಮರವನ್ನ ಬಳಸ್ತೇವೆ, ನಮ್ಮ ಸ್ವಾರ್ಥಕ್ಕೆ ನಾವು ಮನುಷ್ಯರನ್ನ ಬಳಸ್ಕೊಳ್ತೇವೆ, ನಮ್ಮ ಸ್ವಾರ್ಥಕ್ಕಾಗಿ ನಾವು ಪ್ರಾಣಿಗಳನ್ನ ಬಳಸ್ಕೊಳ್ತೇವೆ. ನಮ್ಮಲ್ಲಿ ಜಾತಿ ಅದ, ಲಿಂಗ ಐತಿ, ಧರ್ಮ ಐತಿ, ನಾವ ನಮ್ಮವ ಇವ ನಮ್ಮವ ಅಂತಕ್ಕಂಥ ಒಂದು ಒಂದು ಗುಣಗಳು ನಾವು ನಮ್ಮಲ್ಲಿ ಇದೆ ಅಂತ ನಾವು ಹೇಳ್ತೀವಿ. ಆದರೆ ಗಿಡ ಮರಕ್ಕೆ ಅದು ಯಾವುದೇ ರೀತಿಯ ಒಂದು ಭೇದ ಭಾವದ ಗುಣಗಳು ಇಲ್ಲ ಅಂತ ನಾವು ಹೇಳ್ಬೋದು. ಜಾತಿ ಗೀತಿ ಲಿಂಗ ಧರ್ಮ, ಜಾತಿ ಗೀತಿ ಲಿಂಗ ಧರ್ಮ ಮೀರಿ ಬೆಳೆದ ಗಿಡ ಮರ, ಅವನು ಅವಳು ಅದು ಇದು ಎಣಿಸುತ್ತಿಲ್ಲ ಒಂದು ದಿನ. ನೋಡಿ, ಇದಕ್ಕ ಜಾತಿ ಇಲ್ಲ ಬೆಳ್ಯಾಕ. ಈ ಗಿಡಕ್ಕೆ ಯಾವುದೇ ರೀತಿಯ ಜಾತಿ ಇಲ್ಲ, ಲಿಂಗ ಇಲ್ಲ, ಧರ್ಮ ಇಲ್ಲ. ಅದು ಎಲ್ಲರನ್ನು ಒಂದೇ ದೃಷ್ಟಿಯಿಂದ ನೋಡ್ತೈತಿ. ಅದಕ್ಕೆ ಯಾವುದು ಸಹ ಅದು ಗೊತ್ತಿಲ್ಲ. ಮನುಷ್ಯ ಬುದ್ಧಿವಂತ ಪ್ರಾಣಿ, ಬುದ್ಧಿವಂತ ಜೀವಿ ಅಂತ ನಾವು ಅನ್ಕೊಂತೇವೆ. ಬುದ್ಧಿವಂತ ಆದಷ್ಟು ನಾವು ಸಂಕೀರ್ಣತೆಗೆ ನಾವು ಹೋಗ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೋಡಿ, ಇದಕ್ಕೆ ಯಾವುದೇ ಜಾತಿ ಇಲ್ಲ, ಯಾವುದೇ ಧರ್ಮ ಇಲ್ಲ, ಯಾವುದೇ ಲಿಂಗ ಇಲ್ಲ, ಏನೇನು ಇಲ್ಲ. ಅದು ಎಲ್ಲವನ್ನ ಮೀರಿ ಬೆಳೆದು ಈ ಗಿಡ ಮರ ನಿಂತಿದೆ. ಇದು ನೋಡಿ ಎಷ್ಟು ಚಂದ ಐತಿ. ಇದಕ್ಕೆ ಯಾವ್ದಾದ್ರು ಜಾತಿ ಇದೆಯಾ, ಯಾವ್ದಾದ್ರು ಧರ್ಮ ಇದೆಯಾ? ಯಾವುದೂ ಸಹ ಇಲ್ಲಿ ಇಲ್ಲ ಪ್ರಿಯ ವಿದ್ಯಾರ್ಥಿಗಳೇ.
ಬೊಡ್ಡೆ ಕರಿದು ಎಲೆ ಹಸಿರು. ನೋಡಿ, ನಾ ಈಗಾಗಲೇ ಹೇಳಿದೆ, ಬೊಡ್ಡೆ ಕರಿದು ಎಲೆ ಹಸಿರು, ಹೂವು ನಾನಾ ಥರ ಥರ, ಬಿಸಿಲು ಮಳೆ ಚಳಿಯ ತಡೆದು ಅರಳುತಿಹವು ಅನುದಿನ. ಬೊಡ್ಡೆ ಕರಿದು ಎಲೆ ಹಸಿರು ಹೂವು ನಾನಾ ಥರ ಥರ, ಬಿಸಿಲು ಮಳೆ ಚಳಿಯ ತಡೆದು ಅರಳುತಿಹವು ಅನುದಿನ. ನೋಡಿ, ಇದಕ್ಕೆ ಎಲ್ಲಿ ಬಿಸಿಲು, ನಾವೇನಾದರೂ ಸ್ವಲ್ಪ ಬಿಸಿಲಾದ ತಕ್ಷಣ ನಾವೇನು ಮಾಡ್ತೇವೆ, ಸ್ವಲ್ಪ ಹೀಗೆ ಹೋಗುತ್ತೀವಿ, ಯಪ್ಪ ಎಷ್ಟೊಂದು ಬಿಸಿಲು ಇದೆಯಲ್ಲ, ಎಷ್ಟೊಂದು ಚಳಿ ಇದೆಯಲ್ಲ, ಯಪ್ಪ ಮಳೆ ಬರ್ತೈತಿ, ಛತ್ರಿ ತಗೋಬೇಕು ಅಂತಂದು ನಾವು ಓಡಿ ಓಡಿ ಹೋಗ್ತೇವೆ. ಇವಕ್ಕ ಸಸ್ಯಗಳಿಗೆ, ಗಿಡಕ್ಕೆ ಯಾರಾದರೂ ಛತ್ರಿ ಹಿಡಿಯೋಕ್ಕಾಗುತ್ತಾ? ಅದಕ್ಕೆ ಮಳೆ ಬಂದರೆ ಯಾರಿಗಾದ್ರೂ ಛತ್ರಿ ಕೊಡು ಅನ್ನುತ್ತಾ? ಅದಕ್ಕೆ ಬಿಸಿಲು ಬಂದರೆ ಯಾರಾದರೂ ಛತ್ರಿ ಕೊಡು ಅಂತ ಕೇಳುತ್ತಾ? ಹೇಳೋದಿಲ್ಲ. ಸೊ ಅದೆಲ್ಲವನ್ನು ಸಹಿಸಿಕೊಳ್ಳುವ ಶಕ್ತಿ ಆ ಗಿಡ ಮರಕ್ಕೆ ಐತಿ. ಆ ಗಿಡ ಮರಕ್ಕೆ ನಮಗೆ ಹೋಲಿಕೆ ಮಾಡಿದಾಗ ಮನುಷ್ಯ ಬಹಳ ಸಣ್ಣವಾಗ್ತಾನ. ನಾವು ಎಲ್ಲವನ್ನ ನಾವು ಪಡ್ಕೊಂಡಿದ್ದೇವೆ, ಬುದ್ಧಿವಂತರಿದ್ದಾವೆ. ಆದರೆ ಆ ಬುದ್ಧಿವಂತಿಕೆ ಏನಾಗ್ತೈತಿ ಅಂದ್ರೆ ಸಂಕೀರ್ಣತೆಯೆಡೆಗೆ ನಾವು ಸಾಗ್ತಾ ಇದ್ದೀವಿ. ಅದಕ್ಕಿದ್ದಂಥ ಗುಣ ಮನುಷ್ಯ ಜಾತಿಗೆ ಇಲ್ವಲ್ಲ. ಎಷ್ಟೋ ಪ್ರಕರಣಗಳನ್ನು ನೋಡ್ತಾ ಇದ್ದೀವಿ. ಜಾತಿಯಿಂದ ಅನೇಕ ಕೊಲೆಗಳಾಗ್ತಾ ಇದ್ದಾವೆ, ಲಿಂಗದಿಂದ ಅನೇಕ ಸಾವು ನೋವುಗಳು ಸಂಭವಿಸ್ತಾ ಇದ್ದಾವೆ. ನಾಗರಿಕತೆ ಯಾವ ನಿಟ್ಟಿನಲ್ಲಿ ಹೋಗ್ತಾ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ವಿಚಾರ ಮಾಡಲೇಬೇಕಾಗೈತಿ. ಹೀಗಾಗಿ ಅದಕ್ಕೆ ಎಷ್ಟೇ ಕಷ್ಟ ಬರಲಿ, ಏನೇ ಬರಲಿ, ಎಷ್ಟೇ ಬರಲಿ, ಮಳಿ ಬರಲಿ, ಚಳಿ ಬರಲಿ, ಬಿಸಿಲು ಬರಲಿ, ಅದೆಲ್ಲವನ್ನ ಸಹಿಸಿಕೊಂಡು ಹೇಗೆ ಅರಳಿ ನಿಂತಿದೆ ನೋಡಿ ಪ್ರಿಯ ವಿದ್ಯಾರ್ಥಿಗಳೇ, ಗಿಡ ಮರ ಹೇಗೆ ಅರಳಿ ನಿಂತಿದೆ ಪ್ರಿಯ ವಿದ್ಯಾರ್ಥಿಗಳೇ. ಹಿಂಗಾಗಿ ಇವತ್ತಿನ ತರಗತಿಯಲ್ಲಿ ನಾವು ಏನ್ ತಿಳ್ಕೊಂಡ್ಪ ಅಂದ್ರೆ, ಗಿಡ ಮರ ಅದು ಹೇಗಿದೆ, ಮನುಷ್ಯನಿಗೂ ಮತ್ತು ಗಿಡಗಳಿಗೆ ಯಾವ ರೀತಿಯಾದಂಥ ಒಂದು ವ್ಯತ್ಯಾಸವನ್ನು ನಾವು ಗಮನಿಸಿದ್ದೀವಿ. ಮನುಷ್ಯನಾದವನು ಏನು ಮಾಡ್ತಾನ, ಮನುಷ್ಯನಿಗೆ ಮೋಸವನ್ನು ಮಾಡ್ತಾನ, ಪ್ರಾಣಿಗಳಿಗೆ ಮೋಸವನ್ನು ಮಾಡ್ತಾನ, ಸಸ್ಯಗಳಿಗೂ ಸಹ ಮೋಸವನ್ನು ಮಾಡ್ತಾನ. ಇವತ್ತೊಂದಿನ ನಾವು ಆ ಸಸ್ಯಗಳ ಬಗ್ಗೆ ನಾವು ಕಾಳಜಿಯನ್ನು ವಹಿಸಲಿಲ್ಲ ಅಂದರೆ ಮುಂದಿನ ಪೀಳಿಗೆ ಬಹಳಷ್ಟು ವಿನಾಶದ ಕಾಲಕ್ಕೆ ನಾವು ಎಡೆ ಮಾಡಿಕೊಡ್ತೇವೆ ಅಂತ ಹೇಳ್ತಾ ಇವತ್ತಿನ ತರಗತಿಯಲ್ಲಿ ಇಲ್ಲಿಯವರೆಗೂ ನಾವು ಏನೇನು ಕಲ್ತೀವಪ್ಪ ಅಂದ್ರೆ, ಮರಗಳ ಲಕ್ಷಣ, ಮರಗಳು ಮತ್ತು ಮಾನವನೊಂದಿಗೆ ಇರ್ತಕ್ಕಂಥ ಸಂಬಂಧ, ಅದರ ಒಂದು ವ್ಯತ್ಯಾಸ, ಮಾನವ ಹೇಗಿದ್ದಾನೆ, ಮರಗಳು ಹೇಗಿದ್ದಾವು, ಗಿಡ ಮರಗಳು ಹೇಗಿದ್ದಾವು, ಅವು ಎಲ್ಲವನ್ನು ಕೊಡ್ತವವು. ಈಗಾಗಲೇ ಹೇಳಿದ ಹಾಗೆ ನಾವು ಕಲ್ತು ಒಂದು ಹಣ್ಣಿಗೆ ಹೊಡೆದ್ರೆ ನಮಗೆ ಕಲ್ಲಲ್ಲಿ ಹೊಡೆಯಂಗಿಲ್ಲ, ಅದು ನಮಗೆ ಹಣ್ಣು ಕೊಡುತ್ತೆ. ಅಂಥ ಗುಣವನ್ನು ಹೊಂದಿರತಕ್ಕಂಥ ಮರ ಅದ್ಭುತವಾಗಿರ್ತಕ್ಕಂಥ ಒಂದು ಕೊಡುಗೆ. ನಾವು ಬದುಕಲಿಕ್ಕೆ ಮತ್ತೊಂದು ಕಾರಣ ಏನೂ ಇಲ್ಲ. ಆ ಮರ ಇಲ್ಲ ಅಂದಿದ್ರೆ ಮನುಷ್ಯನೂ ಇರಲಿಲ್ಲ, ಮಾನವನೂ ಇರ್ತಾ ಇರಲಿಲ್ಲ, ಯಾವ ಜೀವ ಜಂತುಗಳನ್ನು ಸಹ ಇರೋದು ಕಷ್ಟ ಆಗಿರ್ತಕ್ಕಂಥ ಸಂದರ್ಭ. ಆಮ್ಲಜನಕನೇ ಇಲ್ಲ ಅಂದರೆ ಯಾವ ಪ್ರಾಣಿಯೂ ಸಹ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅತ್ಯಂತ ಅಮೂಲ್ಯವಾಗಿರ್ತಕ್ಕಂಥ ಸಂಪತ್ತು ಅಂತ ನಾವು ಹೇಳ್ತೀವಿ. ಇದಿಷ್ಟು ಹೇಳ್ತಾ ಪ್ರಿಯ ವಿದ್ಯಾರ್ಥಿಗಳಿಗೆ ಇಲ್ಲಿಯವರೆಗೂ ಈ ಒಂದು ಗಿಡಮರ ಪದ್ಯವನ್ನು ಆಲಿಸಿದಂಥ ನಿಮಗೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನಗೆ ಒಂದೆರಡು ಮಾತುಗಳು ತಿಳಿಯಕ್ಕೆ ಇಷ್ಟಪಡ್ತೇನೆ. ಅರಣ್ಯವನ್ನು ರಕ್ಷಿಸಬೇಕು. ಆ ಅರಣ್ಯ ರಕ್ಷಿಸಲಿಲ್ಲ ಅಂದರೆ ನಾವು ವಿನಾಶಕ್ಕೆ ಹೋಗೇ ಹೋಗ್ತೀವಿ. ಹಸಿರೇ ಉಸಿರು, ಉಸಿರೇ ಹಸಿರು ಅಂತ ಹೇಳ್ತಾ ಈ ನನ್ನ ಒಂದು ಪಾಠವನ್ನು ಮುಗಿಸ್ತಾ ಇದ್ದೇನೆ. ನಮಸ್ತೆ.